ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ ಸಾಯಂಕಾಲದ ನಮಸ್ಕಾರಗಳು. ಇಂದು ಸಂಜೆ ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರು, ಈ ರಾಜ್ಯದ ನೌಕರರ, ಶಿಕ್ಷಕರ ಧ್ವನಿಯಾಗಿರ್ತಕ್ಕಂಥ ಸನ್ಮಾನ್ಯ ಪುಟ್ಟಣ್ಣನವರ ನೇತೃತ್ವದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ, ವಿಶೇಷವಾಗಿ ರಾಜ್ಯಾದ್ಯಂತ ಇವತ್ತು ಸರ್ಕಾರಿ ನೌಕರರು ಏನು ಸರ್ಕಾರ ಏಳನೇ ವೇತನ ಆಯೋಗದ ವರದಿಯನ್ನ ಸ್ವೀಕರಿಸಿದ್ರು ಕೂಡ ಇಲ್ಲಿವರೆಗೆ ಜಾರಿ ಮಾಡಿಲ್ಲ ಅಂತಕ್ಕಂಥ ಆತಂಕದಲ್ಲಿದ್ರು. ಸನ್ಮಾನ್ಯ ಪುಟ್ಟಣ್ಣನವರು ಸಂಘಟನೆಯ ಎಲ್ಲ ನಾಯಕರನ್ನ ಕರೆದುಕೊಂಡು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನ ಹಾಕಿ, ತಾವು ಬರ್ತಕ್ಕಂಥ ಸೋಮವಾರದ ಏನು ಸಚಿವ ಸಂಪುಟದ ಸಭೆ ಇದೆ, ಆ ಸಭೆಗೆ ಏಳನೇ ವೇತನ ಆಯೋಗದ ವರದಿಯನ್ನು ತರಬೇಕು, ಎಲ್ಲ ಸಚಿವ ಸಂಪುಟದ ಸದಸ್ಯರ ಜೊತೆ ಚರ್ಚಿಸಿ ಅದನ್ನ ಏನು ಆಯೋಗ ವರದಿಯನ್ನು ನೀಡಿದೆ ಯಥಾವತ್ತಾಗಿ ಜಾರಿಗೊಳಿಸಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಾನು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಮಾತಾಡಿಕೊಂಡಿದ್ದೇವೆ. ಬರ್ತಕ್ಕಂಥ ಸೋಮವಾರದ ಕ್ಯಾಬಿನೆಟ್ಗೆ ವೇತನ ಆಯೋಗದ ವರದಿಯನ್ನ ಯಾವ ರೀತಿ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಚರ್ಚೆ ಮಾಡ್ತೇವೆ. ಖಂಡಿತವಾಗ್ಲೂ ಈ ಹಿಂದೆ ಆರನೇ ವೇತನ ಆಯೋಗದಲ್ಲಿ ಯಾವ ರೀತಿ ಜಾರಿಗೊಳಿಸಿದ್ವಿ, ಅದೇ ಮಾದರಿಯಲ್ಲಿ ಬರ್ತಕ್ಕಂಥ ಸೋಮವಾರ ಸಚಿವ ಸಂಪುಟದ ಸಭೆಯಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನ ಅನುಷ್ಠಾನಗೊಳಿಸುವ ಚರ್ಚೆಯನ್ನ ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟ ಭರವಸೆಯನ್ನ ಏನು ಪುಟ್ಟಣ್ಣನವರ ನಾಯಕತ್ವದಲ್ಲಿ ನಾವೆಲ್ಲ ತಂಡವಾಗಿ, ನಮ್ಮ ನಾಗೇಶನವರಾಗಿರ್ಬೋದು, ಶಿವರುದ್ರಯ್ಯವರು, ನಮ್ಮ ಶಶಿಕುಮಾರ್ ಅವರು ಕ್ಯಾಂಪ್ಸ್ನ ಅಧ್ಯಕ್ಷರು, ನಮ್ಮ ಮಾರುತೇಶನವರು, ಮಂಡ್ಯದ ನಮ್ಮ ಮಂಜನವರ ನೇತೃತ್ವದಲ್ಲಿ ನಾವೆಲ್ಲ ಹೋಗಿ ಭೇಟಿ ಮಾಡಿದ್ವಿ. ಇವತ್ತು ನೌಕರರು ಗೊಂದಲದಲ್ಲಿದ್ದಾರೆ ಸರ್, ತಾವು ನೌಕರ ಪರವಾಗಿ ಒಂದು ಸ್ಪಷ್ಟ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಮಾತನ್ನ ಇರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಯಾವ ರಾಜ್ಯದ ಸರ್ಕಾರಿ ನೌಕರರು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಸೋಮವಾರ ಕ್ಯಾಬಿನೆಟ್ಗೆ ತರ್ತೇನೆ, ಚರ್ಚೆ ಮಾಡಿ ಜಾರಿಗೊಳಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ರಾಜ್ಯದ ಎಲ್ಲ ಸರ್ಕಾರಿ ನೌಕರರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ಪುಟ್ಟಣ್ಣನವರಿಗೆ ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮಸ್ಕಾರ.